ಏನು ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ ಇವತ್ತು ಶೇಂಗಾ ತಂಬುಳಿ ಮಾಡೋದು ಹೆಂಗಂತ ನೋಡೋಣ. ಅದಕ್ಕೆ ಸ್ವಲ್ಪ ಒಣ ಶೇಂಗಾ ತೊಗೊಂಡು ಅದನ್ನ ತವಾದ ಮೇಲೆ ಸ್ವಲ್ಪ ಫ್ರೈ ಮಾಡಕ್ಕೆ ಇಡ್ಬೇಕು ರೀ. ಮತ್ತು ಒಂದು ಮೆಣಸಿನ್ಕಾಯಿ ತೊಗೊಂಡು ಅದನ್ನು ತುಂಬ ತಗೊಂಡಿರ್ರಿ. ಅದ್ರದ್ದು ಒಂದು ನಾಲ್ಕೈದು ಮೆಣಸಿನ್ಕಾಯಿ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ತಗೊಂಡು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ತಗೊಂಡು ಅದನ್ನ ಹಾಕೋರಿ. ಮತ್ತು ಅದನ್ನು ಶೇಂಗಾ ಜೊತೆ ಫ್ರೈ ಮಾಡ್ಕೊರಿ. ಸ್ವಲ್ಪ ಫ್ರೈ ಮಾಡ್ಕೊಳಕ್ಕಿಟ್ಟು ಅದನ್ನ ಸ ಕರೆಕ್ಟಾಗಿ ಬಿಸಿ ಹಾಕಂಗೆ ಇದು ಮಾಡ್ಕೊರಿ. ಆಮೇಲೆ ಬೇಕಾಗಿರೋ ಸಾಮಾನು ಅಂದ್ರೆ ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇರಿ. ಅದನ್ನು ಈಗ ಫ್ರೈ ಮಾಡ್ರೆ ಶೇಂಗಾ ಮೆಣಸಿನ್ಕಾಯಿನ ಒಂದು ಜಾ ಮಿಕ್ಸಿ ಜಾರ್ನಾಗ ಹಾಕೋರಿ. ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ತಗೊಂಡಿದ್ದು ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ರೀ, ಸ್ವಲ್ಪ ಉಪ್ಪು ಹಾಕೋರಿ. ಮತ್ತು ಸ್ವಲ್ಪ ನೀರು ಹಾಕೋರಿ, ಜಾರ್ಗೆ ಮೂವ್ ಆಗಲಿ ಅಂತ ಕರೆಕ್ಟಾಗಿ ಅದು ಮಿಕ್ಸರೆಲ್ಲ ಒಂದೇ ಥರ ಆಗಲಿ ಅಂತ. ಮತ್ತು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಜಿನ್ನಾಗ ಪೇಸ್ಟ್ ಮಾಡ್ಕೊರಿ. ಅದನ್ನ ಹಾಕಿ ಪೇಸ್ಟ್ ನೋಡೋಣ ರೀ. ಅಲ್ಲಿವರೆಗೂ ಗ್ಯಾಸ್ ಆನ್ ಮಾಡ್ಕೊರಿ. ಒಂದು ಸಣ್ಣ ಬೌಲ್ ತಗೋರಿ, ಅದರೊಳಗಡೆ ಸ್ವಲ್ಪ ಆಯಿಲ್ ಹಾಕೋರಿ. ಒಂದು ಎರಡು ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡ್ರಿ. ಮತ್ತು ಅದಕ್ಕೆ ಈಗ ಜಾರ್ನಾಗ ರೆಡಿ ಆಗಿದ್ದು ಪೇಸ್ಟಿಗೆ ಸ್ವಲ್ಪ ಇದಕ್ಕೆ ನೀರು ಹಾಕೋರಿ. ನೀರು ಹಾಕ್ಕೊಂಡು ಸ್ವಲ್ಪ ಎಲ್ಲ ಸ್ವಚ್ಛ ತಕ್ಕೋರಿ. ಅದನ್ನ ಪೇಸ್ಟ್ ಎಲ್ಲ ಸ್ವಚ್ಛ ಫುಲ್ ತಕ್ಕೋರಿ. ಸ್ವಲ್ಪ ಇದಕ್ಕೆ ಸಾಸ್ವೆ ಮತ್ತು ಸಾಸ್ವೆ ಮತ್ತು ಜೀರಿಗೆ ಹಾಕೋರಿ. ಅದು ಎಣ್ಣೆ ಒಂದು ಸ್ವಲ್ಪ ಬಾಯ್ಲ್ ಆಗಿ ಸ್ಟಾರ್ಟ್ ಆದಮೇಲೆ ಎಲ್ಲ ಹಾಕೋರಿ. ಅದನ್ನ ಹಾಕೊಂಡ್ಮೇಲೆ ಸ್ವಲ್ಪ ಕರಿಬೇವು ಎಲೆ ಫ ಕರಿಬೇವು ಎಲೆ ಹಾಕೋರಿ. ಕರಿಬೇವು ಎಲೆ ಮತ್ತು ಅದು ಈಗ ತಯಾರು ಮಾಡಿದ್ದು ಪೇಸ್ಟನ್ನು ರೆಡಿ ಮಾಡ್ಕೊಂಡಿರ್ರಿ. ಅದನ್ನು ಈಗ ಇದ್ರ ಮೇಲೆ ಹಾಕ್ಬಿಡೋದ್ರಿ. ಅದನ್ನ ಹಾಕಿ ಸ್ವಲ್ಪ ನಮ್ಗೆ ಬೇಕಾದಷ್ಟು ಕ್ವಾಂಟಿಟಿ ಎಷ್ಟು ಬೇಕು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿದು ಆ ಟೇಸ್ಟ್ ಕೆಡಲಾರ್ದಂಗೆ. ಸ ಭಾಳ ನೀರಾದರೂ ಟೇಸ್ಟ್ ಹಾಳಾಗ್ತೈತೆ ರೀ. ಸ್ವಲ್ಪ ಮೀಡಿಯಮ್ ಕ್ವಾಂಟಿಟಿ ಮೇಲೆ ನೀರು ಹಾಕೋರಿ ನೀವು ಭಾಳ ಅಳತಿ ಮೇಲೆ ಮಾಡ್ಕೊಂಡ್ಮೇಲೆ. ಮತ್ತು ಅದನ್ನು ಈಗ ಇದನ್ನ ಹಿಂಗೆ ಸ್ವಲ್ಪ ಸ್ಟ ಸ್ವಲ್ಪ ಅಲ್ಗಾಡ್ಸಿ ಬಿಟ್ಬಿಡ್ರಿ. ಫುಲ್ಲು ಬಾಯ್ಲ್ ಆಗ್ಬೇಕು ನೋಡ್ರಿ. ಹಿಂಗೆ ಬಾಯ್ಲ್ ಆತಂದ್ರೆ ರೆಡಿ ಆತು ನೋಡ್ರಿ ನಮ್ಮ ಶೇಂಗಾ ತಂಬುಳಿ. ಅನ್ನದ ಜೊತೆ ಭಾರಿ ಇರ್ತೈತೆ ರೀ. ತಿಂದು ನೋಡ್ರಿ ನೀವು, ನಮಗೂ ಹೇಳ್ರಿ ಚೆನ್ನಾಗಿದ್ರೆ. ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಮತ್ತೆ.